ನಮಸ್ಕಾರ ಸ್ನೇಹಿತರೆ, ರಾತ್ರಿಯ ಬಿಗ್ ಬಾಸ್ ಸೀಸನ್ ಟೆನ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ. ರಾತ್ರಿ ಏನೇನು ನಡೀತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡ್ಬೋದು, ಪ್ರತಾಪ್ ಅವರು ಫುಲ್ ಖುಷಿ ಖುಷಿಯಿಂದ ಭೋಜನವನ್ನು ಸವಿತಾ ಇದ್ದಾರೆ. ಅಷ್ಟೊಂದು ಸ್ಪೆಷಲ್ ಆಗಿ ಕಳಿಸಿದ್ದಾರೆ ಊಟ ಅಂತಲೇ ಹೇಳ್ಬೋದು. ಅದು ಹೆಂಗೆ ಊಟ ಮಾಡ್ತಾ ಇದ್ದಾರೆ ನೋಡಿ. ಬೆಳ್ಳಿ ತೊಟ್ಟಿಲ ಮೇಲೆ, ಅಂದರೆ ಆ ಥರ ಡಿಸೈನ್ ಮಾಡಿದ್ದಾರೆ, ತೊಟ್ಟಿಲ ಥರ ಡಿಸೈನ್ ಮಾಡಿದ್ದಾರೆ. ಅಲ್ಲಿ ಡೈನಿಂಗ್ ಹಾಲನ್ನು ಸೃಷ್ಟಿ ಮಾಡಿ ಅದ್ರ ಮೇಲೆ ಸ್ಪೆಷಲ್ ನಾನ್ ವೆಜ್ ಊಟ, ಬಿರಿಯಾನಿ ಎಲ್ಲನೂ ಕೊಟ್ಟು ಕಳಿಸಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಸಖತ್ತಾಗಿ ಎಲ್ಲರೂ ಖುಷಿಯಿಂದ ಊಟ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದನ್ನು ಯಾಕೆ ಯಾಕೆ ಈ ಥರ ಸ್ಪೆಷಲ್ ಊಟ ಅಂದರೆ, ಮನೆಯವರಿಗೆ ಒಂದು ಹಾಸ್ಯಭರಿತ ಚಟುವಟಿಕೆಯನ್ನು ಕೊಟ್ಟಿರ್ತಾರೆ. ಆ ಚಟುವಟಿಕೆಯಲ್ಲಿ ಸಖತ್ತಾಗಿ ಪರ್ಫಾರ್ಮ್ ಮಾಡಿರ್ತಾರೆ. ಎಲ್ಲರೂ ಖುಷಿಯಾಗಿ ಬಿಗ್ ಬಾಸ್ ಕಡೆಯಿಂದ ಒಳ್ಳೆ ಭೋಜನವನ್ನು ಕಳಿಸಿದ್ದಾರೆ. ಇಲ್ಲಿ ವಿನಯ್ ಅವರು ಪ್ರತಾಪ್ಗೆ ಹೇಳ್ತಾ ಇದ್ದಾರೆ, ಏನು ಪ್ರತಾಪ್, ಈ ಥರ ಸ್ಪೆಷಲ್ ಊಟ ಮಾತ್ರ ಸರಿಯಾಗಿ ಸವಿತೀರಾ, ಉಳ್ದಿದ್ದ ಊಟ ಎಲ್ಲ ತಿನ್ನೋದೇ ಇಲ್ಲ, ಮಧ್ಯಾಹ್ನನೂ ತಿಂದಿಲ್ಲಲ್ಲ ಅಂತ ಕೇಳ್ತಾರೆ. ಹಾಗೇನಿಲ್ಲ ಅಣ್ಣ, ಸ್ವಲ್ಪ ಈ ಥರ ಇದ್ದರೆ, ಸ್ಪೆಷಲಾಗಿದ್ದರೆ ಒಂಥರ ನಮಗೆ ಖುಷಿ ಅಲ್ವಾ, ಅದೇ ತಿಂದು ತಿಂದು ಸ್ವಲ್ಪ ಬೇಜಾರಾಗಿರುತ್ತೆ, ನನಗೆ ಅಷ್ಟೊಂದು ಊಟನೂ ಲೈಟಾಗಿ ತಿಂತೀನಣ್ಣ ನಾನು ಅಂತ ಹೇಳ್ತಾರೆ. ಹೌದಾ? ಆಮೇಲೆ ವರ್ತೂರು ಸಂತೋಷ್ ಹೇಳ್ತಾರೆ, ಸರಿ ಬಿಡಪ್ಪ, ನೀನು ಊಟನೇ ಮಾಡೋದಿಲ್ಲ, ಫುಡ್ ಪಾಯ್ಸನ್ ಆಗಿತ್ತು ನಿನಗೆ, ಲಿಟ್ರಲಿ ನೀನು ಮೂರು ದಿವಸ ಕರೆಕ್ಟಾಗಿ ಊಟನೇ ಮಾಡಿರಲಿಲ್ಲ ಅವಾಗ ಅಂತಾರೆ. ಇಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಊಟನ, ಬಿರಿಯಾನಿ ಊಟನ ತಿಂತಾ ಇದ್ದಾರೆ ಅಂತಲೇ ಹೇಳ್.